ರಾತ್ರಿ ಎಂಟು ಗಂಟೆಯ ಸಮಯ. ಒಬ್ಬ ವ್ಯಕ್ತಿ ಹವಾಯಿ ಚಪ್ಪಲಿ ಮೆಟ್ಟು, ಸಾಧಾರಣ ಅಂಗಿ ಮತ್ತು ಲುಂಗಿ ಹುಟ್ಟು, ಮುಖಕ್ಕೆ ಮಾಸ್ಕ್ ಹಾಕಿಕೊಂಡು ಪೊಲೀಸ್ ಠಾಣೆಗೆ ಬಂದರು. ಠಾಣೆಗೆ ಬಂದು ಇನ್ಸ್ಪೆಕ್ಟರ್ ಮುಂದೆ ನಿಂತು, ಈ ಹುಡುಗಿಯನ್ನು ಬಿಟ್ಟು ಬಿಡಿ, ಇವಳು ಮುಗ್ಧ ಹುಡುಗಿ ಎಂದು ಹೇಳಿದರು. ಆಗ ಇನ್ಸ್ಪೆಕ್ಟರ್ ಕೋಪದಿಂದ, ನನಗೆ ಆರ್ಡರ್ ಮಾಡೋಕೆ ನಿನ್ಯಾರೋ, ನೀನೇನು ಇವಳ ಅಣ್ಣಾನ, ತಮ್ಮಾನ ಅಥವಾ ಗಂಡಾನ? ಸುಮ್ನೆ ಇಲ್ಲಿಂದ ಹೋದ್ರೆ ಸರಿ, ಇಲ್ಲಾಂದ್ರೆ ನಿನ್ನ ಮೇಲೂ ಕೇಸ್ ಬುಕ್ ಮಾಡಿ ಲಾಕಪ್ಗೆ ಹಾಕುತ್ತೇನೆ ಎಂದು ಗರ್ಜಿಸಿದರು. ಆಗ ಆ ಸಾಮಾನ್ಯ ವ್ಯಕ್ತಿ ತನ್ನ ಜೇಬಿನಿಂದ ಐಡಿ ಕಾರ್ಡ್ ತೆಗೆದು ತೋರಿಸಿದಾಗ ಇನ್ಸ್ಪೆಕ್ಟರ್ ಮುಖ ಬೆವರಲು ಶುರುಮಾಡುತ್ತದೆ. ಸುನಾಮಿಯನ್ನೇ ಕಣ್ಮುಂದೆ ನೋಡಿದಂತೆ ಶಾಕಾಗುತ್ತದೆ. ಏಕೆಂದರೆ ಐಡಿ ಕಾರ್ಡ್ ತೋರಿಸಿದ ವ್ಯಕ್ತಿ ಸಾಮಾನ್ಯನಲ್ಲ, ಇಡೀ ಜಿಲ್ಲೆಯ ಎಸ್ಪಿ ಆಗಿರುತ್ತಾರೆ. ಆದರೆ ಆ ಹುಡುಗಿ ಯಾರು? ಎಸ್ಪಿ ಸಾಹೇಬರು ಮಾರುವೇಷದಲ್ಲಿ ಆ ಹುಡುಗಿಗಾಗಿ ಪೊಲೀಸ್ ಠಾಣೆಗೆ ಬರಲು ಕಾರಣವೇನು? ಅಷ್ಟಕ್ಕೂ ಆ ಹುಡುಗಿಗೂ ಎಸ್ಪಿ ಸಾಹೇಬರಿಗೂ ಇರುವ ನಂಟೇನು? ಇವೆಲ್ಲ ಕುತೂಹಲಗಳಿಗೆ ಉತ್ತರ ಕಥೆಯ ಆಳಕ್ಕೆ ಹೋಗುತ್ತಿದ್ದಂತೆ ಸಿಗುತ್ತದೆ. ಸ್ನೇಹಿತರೆ, ಈ ಘಟನೆ ನಿಜವಾಗಲೂ ನಡೆದಿರುವಂಥದ್ದು. ಹಾಗಾಗಿ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ವಿಡಿಯೋ ಇಷ್ಟ ಆದ್ರೆ ದಯವಿಟ್ಟು ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ. ಬಿಹಾರದ ಪಾಟ್ನಾ ನಗರದ ಒಂದು ದೊಡ್ಡ ಶಾಪಿಂಗ್ ಮಾಲ್ನಲ್ಲಿ ಸಂಗೀತ ಎಂಬ ಇಪ್ಪತ್ಮೂರು ವರ್ಷದ ಬಡ ಹುಡುಗಿ ಪಾರ್ಕಿಂಗ್ ಸ್ಥಳದಲ್ಲಿ ಇನ್ಚಾರ್ಜ್ ಆಗಿ ಕೆಲಸ ಮಾಡುತ್ತಿದ್ದಳು. ಸಂಗೀತಾ ತನ್ನ ತಂದೆ ತಾಯಿಗೆ ಒಬ್ಬಳೇ ಮಗಳು ಮತ್ತು ಆಕೆಯ ಚಿಕ್ಕಪ್ಪನಿಗೆ ಮಕ್ಕಳಿಲ್ಲದ ಕಾರಣ ಸಂಗೀತಾ ಎರಡು ಕುಟುಂಬಗಳಿಗೆ ಪ್ರೀತಿಯ ಮಗಳಾಗಿದ್ದಳು. ಬಡತನವನ್ನು ನೀಗಿಸಲು ಸಂಗೀತಾ ತಂದೆ ಮತ್ತು ಆಕೆಯ ಚಿಕ್ಕಪ್ಪ ಇಬ್ಬರು ಸೇರಿ ಹಣ್ಣಿನ ವ್ಯಾಪಾರ ಮಾಡುತ್ತಿದ್ದರು. ಅವರಿಗೆ ನೆರವಾಗಲು ಸಂಗೀತಾ ಕೂಡ ಒಂದು ದೊಡ್ಡ ಶಾಪಿಂಗ್ ಮಾಲ್ನ ಪಾರ್ಕಿಂಗ್ ಸ್ಥಳದಲ್ಲಿ ಇನ್ಚಾರ್ಜ್ ಆಗಿ ಕೆಲಸ ಮಾಡುತ್ತಿದ್ದಳು. ಸಂಗೀತಾ ಕೆಲಸದಲ್ಲಿ ಬಹಳ ಪ್ರಾಮಾಣಿಕಳು. ತಾನು ಮಾಡುತ್ತಿರುವ ಕೆಲಸ ಸರಿ ಎಂದು ಅನ್ನಿಸಿದರೆ ಯಾರ ಮುಂದೆಯೂ ತಲೆ ತಗ್ಗಿಸುವ ಜಾಯಮಾನದವಳಲ್ಲ. ಆದರೆ ಒಂದು ದಿನ ಒಬ್ಬ ಹುಡುಗ ದುಬಾರಿ ಕಾರಿನಲ್ಲಿ ಬಂದು ಕಾರನ್ನು ತಪ್ಪು ಜಾಗದಲ್ಲಿ ಪಾರ್ಕ್ ಮಾಡಲು ಪ್ರಯತ್ನಿಸಿದನು. ಅದನ್ನು ನೋಡಿದ ಸಂಗೀತ ಅವನನ್ನು ತಡೆದು, ಸರ್, ನೀವು ಇಲ್ಲಿ ಪಾರ್ಕ್ ಮಾಡಬಾರದು, ಬೇರೆ ವಾಹನಗಳಿಗೆ ತೊಂದರೆಯಾಗುತ್ತದೆ ಎಂದು ಹೇಳಿದಳು. ಅವನು ಅಹಂಕಾರದಿಂದ ನಗುತ್ತಾ, ನನ್ನನ್ನು ತಡೆಯುವಷ್ಟು ಧೈರ್ಯವೇ? ನಾನು ಮನಸ್ಸು ಮಾಡಿದರೆ ನೀನು ಇರುವುದಿಲ್ಲ, ಈ ಪಾರ್ಕಿಂಗ್ ಲಾಟ್ ಕೂಡ ಇರುವುದಿಲ್ಲ ಎಂದು ಎಚ್ಚರಿಸಿದ. ಆಗ ಸಂಗೀತ, ಇದು ನನ್ನ ಕೆಲಸ, ನೀವು ಸರಿಯಾದ ಜಾಗದಲ್ಲಿ ಗಾಡಿ ಪಾರ್ಕ್ ಮಾಡದಿದ್ದರೆ ಬೇರೆಯವರಿಗೆ ತೊಂದರೆಯಾಗುತ್ತದೆ ಎಂದು ವಿನಯದಿಂದ ವಿವರಿಸಿದಳು. ಆಗ ಆ ಹುಡುಗ, ನಾನು ಇಲ್ಲೇ ನಿಲ್ಲಿಸುತ್ತೇನೆ, ನೀನು ಏನ್ ಮಾಡ್ತೀಯೋ ಮಾಡ್ಕೋ ಅಂತೇಳಿ ಹೋಗೆ ಬಾರೆ ಎಂದು ಏಕವಚನದಲ್ಲಿ ಮಾತಾಡಲು ಶುರು ಮಾಡಿದನು. ಅವನ ಮಾತುಗಳು ಹದ್ದುಮೀರಿ ಹೋದಾಗ ಸಂಗೀತ ಕೂಡ ಸ್ವಲ್ಪ ಜೋರು ಧ್ವನಿಯಲ್ಲಿ, ಸರಿಯಾಗಿ ಪಾರ್ಕಿಂಗ್ ಮಾಡಿದರೆ ಮಾಡಿ, ಇಲ್ಲಾಂದ್ರೆ ಇಲ್ಲಿಂದ ಹೊರಡಿ ಎಂದು ಹೇಳಿದಳು. ಆ ಹುಡುಗನಿಗೆ ಸಂಗೀತಳ ನಿಜಾಯಿತಿಯಾಗಲಿ ಮಾತುಗಳಾಗಲಿ ಇಷ್ಟವಾಗಲಿಲ್ಲ. ಅವನು ಕೂಡಲೇ ತನ್ನ ಫೋನನ್ನು ತೆಗೆದು, ನಾನು ಯಾರೆಂದು ನಿನಗೆ ತೋರಿಸುತ್ತೇನೆ ನೋಡು ಎಂದು ಹೇಳುತ್ತಾ ತಕ್ಷಣವೇ ತನಗೆ ಪರಿಚಯವಿದ್ದ ಪೊಲೀಸ್ ಇನ್ಸ್ಪೆಕ್ಟರ್ಗೆ ಫೋನ್ ಮಾಡಿ, ನನಗೆ ಒಬ್ಬ ಹುಡುಗಿ ತೊಂದರೆ ಕೊಡುತ್ತಿದ್ದಾಳೆ, ನೀವು ಕೂಡಲೇ ಬನ್ನಿ ಎಂದು ಹೇಳುತ್ತಾರೆ. ಆ ಕಡೆಯಿಂದ ಇನ್ಸ್ಪೆಕ್ಟರ್ ನೀವು ಎಲ್ಲಿದ್ದೀರಿ ಎಂದು ಕೇಳುತ್ತಾನೆ. ಆ ಹುಡುಗ ಎಬಿಸಿ ಮಾಲ್ನಲ್ಲಿ ಎಂದು ಹೇಳುತ್ತಾನೆ. ಇನ್ಸ್ಪೆಕ್ಟರ್ ನಗುತ್ತಾ, ನಾನು ಕೂಡ ಇಲ್ಲೇ ಶಾಪಿಂಗ್ ಮಾಡುತ್ತಿದ್ದೇನೆ, ಎರಡು ನಿಮಿಷಗಳಲ್ಲಿ ನಿಮ್ಮ ಬಳಿ ಬರುತ್ತೇನೆ ಎಂದು ಫೋನ್ ಕಟ್ ಮಾಡುತ್ತಾರೆ. ಸ್ನೇಹಿತರೆ, ಈ ಕಥೆ ಇಲ್ಲಿಂದ ಅಪಾಯಕಾರಿ ಹಂತಕ್ಕೆ ತಿರುವು ತೆಗೆದುಕೊಳ್ಳುತ್ತದೆ. ಮಾಲ್ನ ಹೊರಗೆ ಪೊಲೀಸ್ ವಾಹನ ಬಂದು ನಿಂತಾಗ ಕನಿಷ್ಠ ಎರಡು ನಿಮಿಷಾನೂ ಕೂಡ ಆಗಿರಲಿಲ್ಲ.
ಏನೋ ದೊಡ್ಡ ದಾಳಿ ನಡೆದೇ ಹೋಗಿದೆ ಎಂದು ಆತುರಾತುರವಾಗಿ ಬಂದ ಇನ್ಸ್ಪೆಕ್ಟರ್ ಮತ್ತು ಇಬ್ಬರು ಪೊಲೀಸರು ನೇರವಾಗಿ ಸಂಗೀತಳ ಬಳಿ ಹೋಗುತ್ತಾರೆ. ಇನ್ಸ್ಪೆಕ್ಟರ್ ಕೋಪದ ಧ್ವನಿಯಲ್ಲಿ ಹೇಳುತ್ತಾರೆ, ನೀನು ಯಾರೊಂದಿಗೆ ಜಗಳವಾಡಿದ್ದೀಯೇ ಗೊತ್ತಾ ನಿನಗೆ? ಈ ಹುಡುಗ ಯಾರ ಮಗ ಎಂದು ತಿಳಿದಿದೆಯಾ ನಿನಗೆ? ಈ ಹುಡುಗ ಒಬ್ಬ ದೊಡ್ಡ ರಾಜಕಾರಣಿಯ ಮಗ ಗೊತ್ತಾ ನಿನಗೆ ಎಂದು ಹೇಳುತ್ತಾರೆ. ರಾಜಕಾರಣಿಯ ಮಗ ಎಂದರೂ ಸಂಗೀತ ಹೆದರುವುದಿಲ್ಲ. ಅವಳು ಧೈರ್ಯವಾಗಿ ಹೇಳುತ್ತಾಳೆ, ನಾನು ನನ್ನ ಕೆಲಸ ಮಾಡುತ್ತಿದ್ದೇನೆ. ತಪ್ಪಾಗಿ ಪಾರ್ಕ್ ಮಾಡಿದರೆ ಇತರರಿಗೆ ತೊಂದರೆಯಾಗುತ್ತದೆ. ನಿಮ್ಮ ಸ್ಥಾನಮಾನಗಳು ನಮ್ಮ ನಿಯಮಗಳನ್ನು ಬದಲಾಯಿಸೋದಕ್ಕಾಗುವುದಿಲ್ಲ ಎಂದು ಹೇಳುತ್ತಾಳೆ. ಇದನ್ನು ಕೇಳಿದ ಇನ್ಸ್ಪೆಕ್ಟರ್ಗೆ ವಿಪರೀತ ಕೋಪ ಬಂದು ಆಕೆಯ ಕೈಯನ್ನು ಹಿಡಿದು ದರದರನೆ ಎಳೆದುಕೊಂಡು ಹೋಗಿ ತನ್ನ ಪೊಲೀಸ್ ವಾಹನಕ್ಕೆ ದಬ್ಬುತ್ತಾರೆ. ಸಾರ್, ನನ್ನನ್ನು ಯಾಕೆ ಅರೆಸ್ಟ್ ಮಾಡುತ್ತಿದ್ದೀರಿ? ತಪ್ಪು ಮಾಡಿರುವುದು ನಾನಲ್ಲ, ಆ ಹುಡುಗ ಅಂದರೂ ಕೇಳದೆ ಸ್ಟೇಷನ್ನಿಗೆ ಕರೆದೊಯ್ಯುತ್ತಾರೆ. ಯಾವುದೇ ಕಾರಣವಿಲ್ಲದೆ, ಯಾವುದೇ ಪುರಾವೆ ಇಲ್ಲದೆ, ಯಾವುದೇ ದೂರು ದಾಖಲಿಸದೆ ಕೇವಲ ಒಂದು ಫೋನ್ ಕರೆಯ ಆಧಾರದ ಮೇಲೆ ಸಂಗೀತಳನ್ನು ಬಂಧಿಸಲಾಗುತ್ತದೆ. ಅವಳನ್ನು ಪೊಲೀಸ್ ಠಾಣೆಗೆ ಕರೆದೊಯ್ದು ನೇರವಾಗಿ ಲಾಕಪ್ನಲ್ಲಿ ಹಾಕಲಾಗುತ್ತದೆ. ಅಲ್ಲಿ ಮಹಿಳಾ ಕಾನ್ಸ್ಟೇಬಲ್ ಇಲ್ಲ, ವಿಚಾರಣೆ ಇಲ್ಲ, ಎಫ್ಐಆರ್ ಇಲ್ಲದೆ ಆಕೆಯ ತಲೆಗೆ ಇಲ್ಲಸಲ್ಲದ ಕೇಸ್ ಕಟ್ಟಲು ಸಿದ್ಧತೆ ನಡೆಸಲಾಗುತ್ತದೆ. ಈ ಸುದ್ದಿ ಸಂಗೀತಳ ತಂದೆ ಸದಾನಂದ್ ಮತ್ತು ಚಿಕ್ಕಪ್ಪ ರಾಮಚಂದ್ರ ಅವರಿಗೆ ತಲುಪಿ ನಿಂತನೆಲವೇ ಕುಸಿದು ಹೋದಂತೆ ಭಾಸವಾಗುತ್ತದೆ. ತಕ್ಷಣವೇ ಇಬ್ಬರು ಪೊಲೀಸ್ ಠಾಣೆಗೆ ಓಡೋಡಿ ಬಂದು ಸಂಗೀತಳನ್ನು ನೋಡಲು ಅನುಮತಿ ಕೇಳುತ್ತಾರೆ. ಆದರೆ ಪೊಲೀಸರು ಸಂಗೀತಾಳನ್ನು ನೋಡಲು ಅನುಮತಿ ಕೊಡದೆ ಅವರನ್ನು ಬೈದು ಬೆದರಿಸುತ್ತಾ, ನಿಮ್ಮ ಮಗಳು ಕಳ್ಳತನ ಮಾಡಿದ್ದಾಳೆ, ಒಬ್ಬ ಹೆಸರಾಂತ ರಾಜಕಾರಣಿಯ ಮಗನ ಕಾರಿನಿಂದ ಆಭರಣಗಳನ್ನು ಕಳ್ಳತನ ಮಾಡಿದ್ದಾಳೆ, ಅಷ್ಟು ಸಾಲದೆಂದು ನಮ್ಮ ಕರ್ತವ್ಯಕ್ಕೆ ಅಡ್ಡಿಪಡಿಸಿದ್ದಾಳೆ, ನಮ್ಮ ಮೇಲೆ ಅವಹೇಳನಕಾರಿ ಮಾತುಗಳನ್ನು ಆಡಿದ್ದಾಳೆ, ಅವಳನ್ನು ನಿಮಗೆ ತೋರಿಸುವ ಮಾತೇ ಇಲ್ಲ, ನೀವು ಇಲ್ಲಿಂದ ಹೊರಡಿ, ಇಲ್ಲಾಂದ್ರೆ ನಿಮಗೂ ಒಳಗಡೆ ಹಾಕಬೇಕಾಗುತ್ತದೆ ಎಂದು ಹೇಳುತ್ತಾರೆ. ಆಗ ಸದಾನಂದ್ ಮತ್ತು ರಾಮಚಂದ್ರ ಇಬ್ಬರೂ ಇನ್ಸ್ಪೆಕ್ಟರ್ಗೆ ಕೈಮುಗಿದು, ಸರ್, ನಮ್ಮ ಮಗಳು ಕಳ್ಳಿಯಲ್ಲ, ನಾವು ಬಡವರಾಗಿರಬಹುದು, ಆದ್ರೆ ಕಳ್ಳತನ ಮಾಡುವವರಲ್ಲ, ನನ್ನ ಮಗಳಿಗೆ ಎಂಥ ಪರಿಸ್ಥಿತಿ ಬಂದರೂ ಕಳ್ಳತನಕ್ಕೆ ಕೈ ಹಾಕುವುದಿಲ್ಲ, ದಯವಿಟ್ಟು ನಮ್ಮ ಮಾತನ್ನು ನಂಬಿ, ಅವಳು ತನ್ನ ಕೆಲಸವನ್ನು ಪ್ರಾಮಾಣಿಕವಾಗಿ ಮಾಡುತ್ತಾಳೆ, ಎಲ್ಲೋ ಏನೋ ತಪ್ಪು ನಡೆದಿದೆ ಎಂದು ಹೇಳುತ್ತಾರೆ. ಆದರೆ ಇನ್ಸ್ಪೆಕ್ಟರ್ ಕೋಪದಿಂದ ಅವರ ಮಾತಿಗೆ ಕಿವಿ ಕೊಡದೆ ಪೊಲೀಸ್ ಠಾಣೆಯಿಂದ ಅವರನ್ನು ಹೊರಗೆ ಅಟ್ಟುತ್ತಾರೆ. ಏನನ್ನು ಮಾಡಲು ಸಾಧ್ಯವಾಗದ ಸದಾನಂದ್ ಮತ್ತು ಆಕೆಯ ಚಿಕ್ಕಪ್ಪ ವಕೀಲರ ಬಳಿ ಹೋಗುತ್ತಾರೆ. ಆದರೆ ರಾಜಕಾರಣಿಯ ಮಗನ ವಿರುದ್ಧ ಕೇಸ್ ತೆಗೆದುಕೊಳ್ಳಲು ವಕೀಲರು ನಿರಾಕರಿಸುತ್ತಾರೆ. ನಾನು ಮಂತ್ರಿಮಗನೊಂದಿಗೆ ಜಗಳವಾಡಲು ಬಯಸುವುದಿಲ್ಲ, ನೀವು ಬೇರೆ ವಕೀಲರ ಬಳಿ ಹೋಗಿ ಎಂದು ಅವರನ್ನು ಕಳಿಸಿಬಿಡುತ್ತಾರೆ. ಅವರು ಹಾಗೆ ಇನ್ನೊಂದಿಷ್ಟು ವಕೀಲರ ಮನೆಯ ಬಾಗಿಲ ಬಳಿ ಅಲೆದಾಡಿದರು ಕೂಡ ಯಾರೊಬ್ಬರೂ ಈ ಕೇಸನ್ನು ತೆಗೆದುಕೊಳ್ಳಲು ಸಿದ್ಧವಿರದೆ ನೀವು ಇಲ್ಲಿಂದ ಹೊರಡಿ ಅಂತೇಳಿ ಕೈ ತೊಳೆದುಕೊಳ್ಳುತ್ತಾರೆ. ಇಷ್ಟೆಲ್ಲ ಸುತ್ತಾಡಿ ಬೇಡಿಕೊಂಡರೂ ಕೂಡ ರಾಜಕಾರಣಿಯ ವಿರುದ್ಧ ಯಾವ ವಕೀಲರು ತಮ್ಮ ಕೇಸನ್ನು ಟೇಕ್ ಆಫ್ ಮಾಡದಿದ್ದಾಗ ಆಗ ರಾಮಚಂದ್ರ ಅವರಿಗೆ ಒಂದು ವಿಷಯ ನೆನಪಾಗುತ್ತದೆ. ಕೆಲವು ದಿನಗಳ ಹಿಂದೆ ಅವರು ಒಂದು ವಿಡಿಯೋ ನೋಡಿದ್ದರು.
ಅದರಲ್ಲಿ ಪಾಟ್ನಾ ನಗರದ ಎಸ್ಪಿಯವರು ಪೊಲೀಸ್ ಠಾಣೆಯಲ್ಲಿ ಯಾವುದೇ ಅನ್ಯಾಯ ನಡೆದರೆ ಈ ನಂಬರ್ಗೆ ಕರೆ ಮಾಡಿ ಎಂದು ಹೇಳಿದ್ದರು. ತಕ್ಷಣವೇ ರಾಮಚಂದ್ರ ಅವರು ಸಾಮಾಜಿಕ ಮಾಧ್ಯಮವನ್ನು ತೆರೆದು ಎಸ್ಪಿಯವರ ವಿಡಿಯೋಗಾಗಿ ಹುಡುಕಲು ಪ್ರಾರಂಭಿಸುತ್ತಾರೆ. ಸುಮಾರು ಒಂದು ಗಂಟೆಯ ನಂತರ ಕಷ್ಟಪಟ್ಟು ಆ ನಂಬರನ್ನು ಸಂಪಾದಿಸುತ್ತಾರೆ. ನಂಬರ್ ಸಿಕ್ಕಿದ ತಕ್ಷಣ ರಾಮಚಂದ್ರ ತಡ ಮಾಡದೆ ಫೋನ್ ಮಾಡುತ್ತಾರೆ. ಅತ್ತ ಕಡೆಯಿಂದ ಫೋನ್ ರಿಸೀವ್ ಮಾಡಿದ ಎಸ್ಪಿಯವರು, ನಾನು ಸಿಟಿ ಎಸ್ಪಿ ಮಾತನಾಡುತ್ತಿದ್ದೇನೆ, ನೀವು ಯಾರು ಎಂದು ಕೇಳಿದರು. ಅವರ ಧ್ವನಿಯನ್ನು ಕೇಳಿದ ರಾಮಚಂದ್ರ ಜೋರಾಗಿ ಅಳಲು ಪ್ರಾರಂಭಿಸಿದರು. ಆಗ ಎಸ್ಪಿಯವರು ಅವರಿಗೆ ಸಮಾಧಾನ ಮಾಡುತ್ತಾ, ನೀವು ಅಳುತ್ತಾ ಮಾತಾಡಿದರೆ ವಿಷಯ ಏನೆಂದು ನನಗೆ ಅರ್ಥವಾಗುವುದಿಲ್ಲ, ಶಾಂತವಾಗಿ ಏನಾಗಿದೆ ಎಂದು ಹೇಳಿ ಅಂತ ಕೇಳುತ್ತಾರೆ. ರಾಮಚಂದ್ರ ಅವರು ತನ್ನ ಕಣ್ಣೀರನ್ನು ಒರೆಸಿಕೊಂಡು, ಅಯ್ಯ, ನನ್ನ ಮಗಳು ಸಂಗೀತ ಎಬಿಸಿ ಮಾಲ್ನಲ್ಲಿ ಪಾರ್ಕಿಂಗ್ ಇನ್ಚಾರ್ಜ್ ಆಗಿ ಕೆಲಸ ಮಾಡುತ್ತಿದ್ದಾಳೆ. ಆಕೆಯನ್ನು ಕಳ್ಳತನ ಮಾಡಿದ್ದಾಳೆಂದು ಸುಳ್ಳು ಆರೋಪದ ಮೇಲೆ ಪೊಲೀಸ್ ಠಾಣೆಯಲ್ಲಿ ಬಂಧಿಸಿದ್ದಾರೆ. ನನ್ನ ಮಗಳು ಯಾವ ಪರಿಸ್ಥಿತಿಯಲ್ಲಿದ್ದಾಳೋ, ಎಷ್ಟು ಚಿತ್ರಹಿಂಸೆ ಅನುಭವಿಸುತ್ತಿದ್ದಾಳೋ ಅಂತೇಳಿ ನಾವು ಠಾಣೆಗೆ ಹೋದರೆ ಇನ್ಸ್ಪೆಕ್ಟರ್ ನಮ್ಮ ಮಗಳನ್ನು ನೋಡಲು ಅನುಮತಿಸುತ್ತಿಲ್ಲ. ಎಸ್ಪಿ ಸಾಹೇಬರು ಮೌನವಾಗಿ ಕೇಳಿಸಿಕೊಳ್ಳುತ್ತಲೇ ಏನು ಕಳ್ಳತನ ಮಾಡಿದ್ದಾಳೆ ಎಂದು ಬಂಧಿಸಿದ್ದಾರೆ ಅಂತ ಕೇಳಿದರು. ಅವರ್ಯಾರೋ ಮಾಜಿ ಮಂತ್ರಿಯ ಮಗ ಅಂತೆ ಅಯ್ಯ, ಅವರ ಕಾರಿನಲ್ಲಿದ್ದ ಚಿನ್ನಾಭರಣಗಳನ್ನು ಕದ್ದಿದ್ದಾಳೆ ಎಂದು ಹೇಳುತ್ತಿದ್ದಾರೆ ಅಂದರು. ಅದನ್ನು ಕೇಳಿದ ಎಸ್ಪಿಯವರು, ಚಿಂತಿಸಬೇಡಿ, ನೀವು ಈಗ ಎಲ್ಲಿದ್ದೀರಿ ಎಂದು ಕೇಳಿದರು. ಅಯ್ಯ, ನಾವು ಪೊಲೀಸ್ ಠಾಣೆಯ ಹೊರಗೆ ಇದ್ದೇವೆ ಎಂದು ಹೇಳಿದಾಗ ಎಸ್ಪಿಯವರು, ಅಲ್ಲಿ ಕಾಯಿರಿ, ನಾನು ಎಂಟು ಗಂಟೆಗೆಲ್ಲ ಅಲ್ಲಿಗೆ ಬರುತ್ತೇನೆ ಎಂದು ಹೇಳಿದರು. ರೋಷನ್ ಭಯದಿಂದ, ಅಯ್ಯ, ದಯವಿಟ್ಟು ಬೇಗ ಬನ್ನಿ, ನಮ್ಮ ಮಗಳು ಇಂದು ಬಿಡುಗಡೆ ಆಗದಿದ್ದರೆ ಏನೋ ತಪ್ಪು ಸಂಭವಿಸುತ್ತದೆ ಎಂದು ಹೇಳುತ್ತಾರೆ. ಯಾವುದೇ ತಪ್ಪು ಸಂಭವಿಸುವುದಿಲ್ಲ ಎಂದು ನಾನು ಭರವಸೆ ನೀಡುತ್ತಿದ್ದೇನೆ, ಎಂಟು ಗಂಟೆಗೆಲ್ಲ ಅಲ್ಲಿರುತ್ತೇನೆ ಎಂದು ಎಸ್ಪಿ ಹೇಳುತ್ತಾರೆ. ಫೋನ್ ಕಟ್ ಆದ ನಂತರ ಎಸ್ಪಿ ಸಾಹೇಬರು ಸ್ಟೇಷನ್ ಇನ್ಚಾರ್ಜ್ಗೆ ಫೋನ್ ಮಾಡಿ ನಡೆದದ್ದನ್ನೆಲ್ಲ ಹೇಳುತ್ತಾರೆ. ಸಾರ್, ಆ ಇನ್ಸ್ಪೆಕ್ಟರ್ ಮೇಲೆ ಹಲವಾರು ಕಂಪ್ಲೇಂಟ್ ಇದೇ ರೀತಿ ಬಂದಿವೆ. ಸಂಗೀತ ವಿಷಯದಲ್ಲಿ ಇದೇ ನಡೆದಿದ್ದರೆ ಅದು ತಪ್ಪು ಸರ್ ಎಂದು ಇನ್ಚಾರ್ಜ್ ಹೇಳುತ್ತಾರೆ. ಆಗ ಎಸ್ಪಿ ಸಾಹೇಬರು ಯಾರದ್ದೋ ಮಾತನ್ನು ಕೇಳಿ ಏಕಾಏಕಿ ನಿರ್ಧಾರ ತೆಗೆದುಕೊಳ್ಳುವುದು ತಪ್ಪಾಗುತ್ತದೆ. ನಾನು ಸಾಮಾನ್ಯ ಉಡುಪಿನಲ್ಲಿ ಹೋಗಿ ಇನ್ಸ್ಪೆಕ್ಟರ್ ನನ್ನ ಜೊತೆ ಹೇಗೆ ವರ್ತಿಸುತ್ತಾರೆಂದು ತಿಳಿಯಬೇಕು, ಆನಂತರ ಅವರ ಮೇಲೆ ಕ್ರಮ ತೆಗೆದುಕೊಳ್ಳಬೇಕು ಎಂದು ನಿರ್ಧರಿಸುತ್ತಾರೆ. ತಾವು ಅಂದುಕೊಂಡಂತೆ ಎಸ್ಪಿ ಸಾಹೇಬರು ಸಾಮಾನ್ಯ ಕುರ್ತಾ ಮತ್ತು ಲುಂಗಿ ಧರಿಸಿ ಮುಖಕ್ಕೆ ಮಾಸ್ಕ್ ಹಾಕಿಕೊಂಡರು. ತನ್ನ ತಂಡವನ್ನು ಸ್ವಲ್ಪ ದೂರದಲ್ಲಿ ನಿಲ್ಲಿಸಿ, ನಾನು ಮಿಸ್ ಕಾಲ್ ಕೊಟ್ಟರೆ ತಕ್ಷಣ ಒಳಗೆ ಬರಲು ಹೇಳಿ ಎಸ್ಪಿ ಸಾಹೇಬರು ಪೊಲೀಸ್ ಠಾಣೆಯ ಕಡೆಗೆ ಒಬ್ಬಂಟಿಯಾಗಿ ನಡೆದುಕೊಂಡು ಹೋಗುತ್ತಾರೆ. ಪೊಲೀಸ್ ಠಾಣೆಯನ್ನು ತಲುಪಿದ ಕೂಡಲೇ ಎಸ್ಪಿ ಸಾಹೇಬರ ಕಣ್ಣುಗಳು ನೆಲದ ಮೇಲೆ ಕುಳಿತು ಭಯ ಮತ್ತು ಆಸೆಯಿಂದ ಕಾಯುತ್ತಿದ್ದ ಇಬ್ಬರು ವ್ಯಕ್ತಿಗಳ ಮೇಲೆ ಬೀಳುತ್ತವೆ. ಅವರು ಸಂಗೀತಳ ತಂದೆ ದಯಾನಂದ್ ಮತ್ತು ಸಹೋದರ ರಾಮಚಂದ್ರ. ಎಸ್ಪಿ ಸಾಹೇಬರು ಅವರ ಬಳಿ ಬಂದು ನಿಧಾನವಾಗಿ, ನೀವೇನಾ ನನಗೆ ಫೋನ್ ಮಾಡಿದ ವ್ಯಕ್ತಿ ರಾಮಚಂದ್ರ ಎಂದು ಕೇಳುತ್ತಾರೆ. ರಾಮಚಂದ್ರ ಎದ್ದು ಲುಂಗಿ ಕುರ್ತಾದಲ್ಲಿ ನಿಂತಿದ್ದ ಅಪರಿಚಿತ ವ್ಯಕ್ತಿಯನ್ನು ನೋಡಿ ಆಶ್ಚರ್ಯದಿಂದ, ಹೌದು, ನೀವ್ಯಾರು ಎಂದು ಕೇಳುತ್ತಾರೆ. ನಾನ್ಯಾರು ಅಂತ ಸ್ವಲ್ಪ ಹೊತ್ತಲ್ಲಿ ಗೊತ್ತಾಗುತ್ತದೆ, ನೀವು ಇಲ್ಲೇ ಕುಳಿತುಕೊಳ್ಳಿ, ನಾನು ಕರೆದಾಗ ಒಳಗೆ ಬನ್ನಿ ಎಂದು ಎಸ್ಪಿ ಸರ್ ಪೊಲೀಸ್ ಠಾಣೆಯ ಒಳಗೆ ಹೋಗುತ್ತಾರೆ. ಕಾನ್ಸ್ಟೇಬಲ್ ಅಡ್ಡಗಟ್ಟಿ ನೀವು ಯಾರು ಎಂದು ಕೇಳಿದಾಗ, ನಾನು ಸಂಗೀತಳ ಚಿಕ್ಕಪ್ಪ, ಇನ್ಸ್ಪೆಕ್ಟರ್ ಸರ್ ಜೊತೆ ಸ್ವಲ್ಪ ಮಾತನಾಡಬೇಕು ಎಂದು ಹೇಳುತ್ತಾರೆ. ಕಾನ್ಸ್ಟೇಬಲ್ ಎಸ್ಪಿ ಅವರನ್ನು ಒಳಗೆ ಹೋಗಲು ಅನುಮತಿಸುತ್ತಾರೆ.
ಎಸ್ಪಿ ಸಾಹೇಬರು ಇನ್ಸ್ಪೆಕ್ಟರ್ ಕೊಠಡಿಯನ್ನು ತಲುಪಿದ ಕೂಡಲೇ, ನೀವು ಅರೆಸ್ಟ್ ಮಾಡಿರುವ ಹುಡುಗಿ ಮುಗ್ಧಳು. ಅವಳು ನನ್ನ ಅಣ್ಣನ ಮಗಳು ಸಂಗೀತ, ಅವಳು ಕಳ್ಳತನ ಮಾಡಿರಲು ಸಾಧ್ಯವಿಲ್ಲ, ದಯವಿಟ್ಟು ರಿಲೀಸ್ ಮಾಡಿ ಎಂದು ಹೇಳುತ್ತಾರೆ. ಆಗ ಇನ್ಸ್ಪೆಕ್ಟರ್ ನಗುತ್ತಾ, ನೀನು ಯಾವ ಬೀದಿಯಲ್ಲಿ ತರಕಾರಿ ಮಾರುತ್ತಿದ್ದೀಯಾ? ತರಕಾರಿ ಗಾಡಿ ತಳ್ಳುವವರೆಲ್ಲ ನಮಗೆ ಕಾನೂನು ಕಲಿಸಲು ಬರುತ್ತಿದ್ದೀರಾ? ನೀನು ಈಗ ಸುಮ್ನೆ ಹೋಗದಿದ್ದರೆ ನಿನ್ನನ್ನು ಲಾಕಪ್ಗೆ ಹಾಕುತ್ತೇನೆ ಎಂದು ಇನ್ಸ್ಪೆಕ್ಟರ್ ಹೇಳುತ್ತಾರೆ. ಆಗ ಎಸ್ಪಿಯವರು, ಸರ್, ಆ ಮಹಿಳೆಯನ್ನು ರಾತ್ರಿ ಹೊತ್ತು ಲಾಕಪ್ನಲ್ಲಿ ಇಡಬಾರದು. ಮಹಿಳಾ ಕಾನ್ಸ್ಟೇಬಲ್ ಇಲ್ಲದೆ ಬಂಧಿಸಲು ಸಾಧ್ಯವಿಲ್ಲ, ಇದು ಕಾನೂನುಬಾಹಿರ ಎಂದು ಹೇಳಿದರು. ಅವರ ಮಾತಿಗೆ ಕೆಂಡವಾದ ಇನ್ಸ್ಪೆಕ್ಟರ್ ಗರ್ಜಿಸುತ್ತಾ, ಬಾಯಿಗೆ ಬಂದಂತೆ ಬೈಯುತ್ತಾ ಅವರು ಎಸ್ಪಿ ಸಾಹೇಬರು ಎಂದು ತಿಳಿಯದೆ ಅವರನ್ನು ಹೊಡೆಯಲು ಕೈ ಎತ್ತಿದರು. ಎಸ್ಪಿ ಸಾಹೇಬರು ಅವರ ಕೈ ಹಿಡಿದು ತಮ್ಮ ಜೇಬಿನಿಂದ ಐಡಿ ಕಾರ್ಡ್ ತೆಗೆದು ಅದನ್ನು ಇನ್ಸ್ಪೆಕ್ಟರ್ ಮುಂದೆ ಇಟ್ಟರು. ಐಡಿ ಕಾರ್ಡ್ ನೋಡಿದ ಕೂಡಲೇ ಇನ್ಸ್ಪೆಕ್ಟರ್ ಮುಖ ಭಯದಿಂದ ಬೆವರಲು ಶುರು ಮಾಡಿತು, ಕೈಕಾಲುಗಳು ನಡುಗಲು ಆರಂಭಿಸಿದವು. ಇವನು ತರಕಾರಿ ಮಾರಾಟಗಾರ ಎಂದು ತಿಳಿದಿದ್ದ ವ್ಯಕ್ತಿ ಸ್ವತಃ ಸಿಟಿಗೆ ಎಸ್ಪಿ ಎಂದು ತಿಳಿದಾಗ ಇನ್ಸ್ಪೆಕ್ಟರ್ ತಲೆ ಗಿರಗಿರ ಸುತ್ತಲೂ ಶುರು ಮಾಡಿತು. ಇನ್ಸ್ಪೆಕ್ಟರ್ ತಡಬಡಿಸುತ್ತಾ, ಸರ್, ನೀವ್ಯಾರೆಂದು ನನಗೆ ತಿಳಿಯದೆ ಸ್ವಲ್ಪ ಒರಟಾಗಿ ವರ್ತಿಸಿಬಿಟ್ಟೆ, ಸ್ವಾರಿ ಸಾರ್ ಎಂದು ಹೇಳಿದರು. ಇನ್ಸ್ಪೆಕ್ಟರ್ ಸ್ವಾರಿ ಕೇಳೋಕೂ ಮುಂಚೆ ಎಸ್ಪಿ ಸಾಹೇಬರು ಜೇಬಿನಿಂದ ಫೋನ್ ತೆಗೆದು ತಮ್ಮ ತಂಡಕ್ಕೆ ಮಿಸ್ ಕಾಲ್ ಕೊಟ್ಟಿದ್ದರು. ಎರಡು ನಿಮಿಷಗಳಲ್ಲಿ ಮೂರು ವಾಹನಗಳೊಂದಿಗೆ ಪೊಲೀಸ್ ತಂಡ ಪೊಲೀಸ್ ಠಾಣೆಗೆ ಪ್ರವೇಶಿಸಿತು. ಇಡೀ ಪೊಲೀಸ್ ಠಾಣೆಯಲ್ಲಿ ಗೊಂದಲ ಉಂಟಾಯಿತು. ಎಸ್ಪಿ ಸಾಹೇಬರು ಇನ್ಸ್ಪೆಕ್ಟರ್ ಕುರ್ಚಿಯಲ್ಲಿ ಕುಳಿತು ಶಾಂತ ಧ್ವನಿಯಲ್ಲಿ ಹೇಳಿ, ಇನ್ಸ್ಪೆಕ್ಟರ್ ಸರ್, ನೀವು ಈ ಹುಡುಗಿಯನ್ನು ಯಾವ ಅಪರಾಧಕ್ಕಾಗಿ ಬಂಧಿಸಿದ್ದೀರಿ ಎಂದು ಕೇಳಿದರು. ಇನ್ಸ್ಪೆಕ್ಟರ್ ಏನು ಮಾತಾಡದೆ ತಲೆ ತಗ್ಗಿಸಿ ಮೌನವಾಗಿ ನಿಂತುಕೊಂಡರು. ಆಗ ಮತ್ತೆ ಎಸ್ಪಿ ಸಾಹೇಬರು ಕಠಿಣ ಧ್ವನಿಯಲ್ಲಿ, ನಾನು ಪ್ರಶ್ನೆ ಕೇಳಿದ್ದೇನೆ, ನೀವು ಉತ್ತರಿಸಬೇಕು ಎಂದು ಹೇಳಿದರು. ಇನ್ಸ್ಪೆಕ್ಟರ್ ತಲೆ ತಗ್ಗಿಸಿಕೊಂಡೇ ಹೇಳುತ್ತಾರೆ, ಸರ್, ಇವಳು ಕಾರಿನಿಂದ ಆಭರಣಗಳನ್ನು ಕದ್ದಿದ್ದಾಳೆ. ಯಾರ ಕಾರು ಅದು? ಒಬ್ಬ ಮಾಜಿ ಮಂತ್ರಿಯ ಮಗನ ಕಾರು ಸಾರ್. ಇದಕ್ಕೆ ಸಾಕ್ಷಿ ಏನು? ಮಂತ್ರಿಯ ಮಗನೇ ಕಂಪ್ಲೇಂಟ್ ಕೊಟ್ಟಿರೋದು ಸಾರ್. ಹಾಗಾದರೆ ತೋರಿಸಿ ನೀವು ತೆಗೆದುಕೊಂಡ ಕಂಪ್ಲೇಂಟನ್ನು ಮತ್ತು ಎಫ್ಐಆರ್ ಅಂದಾಗ ಇನ್ಸ್ಪೆಕ್ಟರ್ ತುಟಿಕ್ ಪಿಟಿಕ್ ಎನ್ನದೆ ಸೈಲೆಂಟ್ ಆದ್ರು. ಇಂಥ ಸಂದರ್ಭದಲ್ಲಿ ಸೈಲೆಂಟ್ ಆದ್ರೆ ಪರಿಣಾಮ ನೆಟ್ಟಗೆ ಇರಲ್ಲ ಅನ್ನುತ್ತಾ ಎಸ್ಪಿಯವರೇ ಖುದ್ದಾಗಿ ದೂರು ಹುಡುಕಲು ಪ್ರಾರಂಭಿಸಿದರು. ರಿಜಿಸ್ಟರ್ನ ಪುಟಗಳು ತಿರುಗುತ್ತಲೇ ಇದೆ ಹೊರತು ಸಂಗೀತ ಮೇಲೆ ಯಾವುದೇ ಲಿಖಿತ ದೂರು ಸಲ್ಲಿಕೆ ಆಗಿರುವುದು ಕಂಡುಬರುವುದಿಲ್ಲ. ಎಸ್ಪಿ ಸಾಹೇಬರು ಕೇಳುತ್ತಾರೆ, ನೀವು ಎಷ್ಟು ವರ್ಷಗಳಿಂದ ಕರ್ತವ್ಯದಲ್ಲಿದ್ದೀರಿ? ಹನ್ನೆರಡು ವರ್ಷ ಸರ್. ಹನ್ನೆರಡು ವರ್ಷವಾದರೂ ಮಹಿಳೆಯನ್ನು ರಾತ್ರಿ ಲಾಕಪ್ನಲ್ಲಿ ಇಡಬಾರದೆಂದು ನಿಮಗೆ ತಿಳಿದಿಲ್ಲವೇ? ಒಬ್ಬ ಮಹಿಳಾ ಕಾನ್ಸ್ಟೇಬಲ್ ಇಲ್ಲ, ಎಫ್ಐಆರ್ ಇಲ್ಲ, ಲಿಖಿತ ದೂರು ಇಲ್ಲ, ಆದರೂ ನೀವು ಈ ಹುಡುಗಿಯನ್ನು ಬಂಧಿಸಿದ್ದೀರಿ. ಈ ಕ್ಷಣವೇ ಈ ಹುಡುಗಿಯನ್ನು ಬಿಡುಗಡೆ ಮಾಡಿ ಎಂದು ಕಠಿಣ ಸ್ವರದಲ್ಲಿ ಹೇಳುತ್ತಾರೆ. ಇದಾದ ಬಳಿಕ ಸಂಗೀತ ಲಾಕಪ್ನಿಂದ ಹೊರಗೆ ಬರುತ್ತಾಳೆ. ಅವಳ ಕಣ್ಣುಗಳು ಕಣ್ಣೀರಿನಿಂದ ತುಂಬೋಗಿ ತನ್ನನ್ನು ಬಿಡಿಸಿದ ವ್ಯಕ್ತಿಯನ್ನು ನೋಡುತ್ತಾಳೆ. ಸಾಮಾನ್ಯ ಉಡುಪಿನಲ್ಲಿ ನಿಂತಿದ್ದ ಈ ವ್ಯಕ್ತಿ ಯಾರೆಂದು ಅವಳಿಗೆ ಇದುವರೆಗೂ ತಿಳಿದಿರುವುದಿಲ್ಲ. ಸಂಗೀತ ಆ ವ್ಯಕ್ತಿಯನ್ನು ಕಣ್ಣು ಮಿಟುಕಿಸದೆ ನೋಡುತ್ತಾ ನಿಂತು ಬಿಡುತ್ತಾಳೆ. ಲುಂಗಿ ಕುರ್ತಾ ಮತ್ತು ಮುಸುಕು ಧರಿಸಿದ ವ್ಯಕ್ತಿ ಸಾಮಾನ್ಯನಂತೆ ಒಳಗೆ ಬಂದನೆಂದರೆ ಅವಳಿಗೆ ನಂಬಲು ಸಾಧ್ಯವಾಗುವುದಿಲ್ಲ.
ಅವಳ ತಂದೆ ದಯಾನಂದ್ ಮತ್ತು ಚಿಕ್ಕಪ್ಪ ರಾಮಚಂದ್ರ ಬಂದು ಸಂಗೀತಾಳಿಗೆ ಸಮಾಧಾನ ಮಾಡುತ್ತಾ, ನೀನು ಎಸ್ಪಿ ಸರ್ನಿಂದಲೇ ಬಿಡುಗಡೆ ಆದೆ ಕಣಮ್ಮ ಎಂದು ಹೇಳುತ್ತಾರೆ. ಇದನ್ನು ಕೇಳಿದ ಸಂಗೀತ ಎಸ್ಪಿ ಸಾಹೇಬರ ಬಳಿಗೆ ಹೋಗಿ ನೆಲಕ್ಕೆ ಬಾಗಿ ಅವರ ಪಾದಗಳನ್ನು ಮುಟ್ಟಲು ಪ್ರಾರಂಭಿಸಿದಳು. ಎಸ್ಪಿ ಸಾಹೇಬರು ತಕ್ಷಣ ಅವಳನ್ನು ಮೇಲೆತ್ತಿ, ನೀನು ಇನ್ನೂ ಭಯಪಡಬೇಕಾಗಿಲ್ಲ, ಸಂತೋಷದಿಂದ ಮನೆಗೆ ಹೋಗಬಹುದು ಅಂತೇಳಿ ಇನ್ಸ್ಪೆಕ್ಟರ್ನಿಂದ ಸಂಗೀತಾಳಿಗೆ ಕ್ಷಮೆ ಯಾಚಿಸಿದರು. ಇದಾದ ನಂತರ ಎಸ್ಪಿ ಸಾಹೇಬರು ಇನ್ಸ್ಪೆಕ್ಟರ್ ಕಡೆಗೆ ನೋಡಿ, ನಿಮ್ಮನ್ನು ಅಮಾನತುಗೊಳಿಸಲಾಗಿದೆ ಎಂದು ಹೇಳಿದರು. ಇನ್ಸ್ಪೆಕ್ಟರ್ ತಕ್ಷಣ ಕೈ ಮುಗಿದು, ಸರ್, ದಯವಿಟ್ಟು ನನ್ನನ್ನು ಕ್ಷಮಿಸಿ, ನಾನು ತಪ್ಪು ಮಾಡಿದ್ದೇನೆ, ಒಮ್ಮೆ ನನಗೆ ಕ್ಷಮಿಸಿ ಎಂದು ಬೇಡಿಕೊಂಡನು. ಆದರೆ ಎಸ್ಪಿ ಸಾಹೇಬರು ಅವರನ್ನು ಕ್ಷಮಿಸದೆ, ನಿಮ್ಮಂತಹ ಕೆಲವರಿಂದ ಇಡೀ ಇಲಾಖೆಗೆ ಕೆಟ್ಟ ಹೆಸರು ಬರುತ್ತಿದೆ. ಜನರು ಪೊಲೀಸರನ್ನು ನೋಡಿದಾಗ ಹೆದರುತ್ತಾರೆ, ಏಕೆಂದರೆ ಪೊಲೀಸರು ನಮಗೆ ಸಹಾಯ ಮಾಡುವುದಿಲ್ಲ, ಬದಲಾಗಿ ತೊಂದರೆ ಮಾಡುತ್ತಾರೆ ಎಂದು ಭಾವಿಸುತ್ತಾರೆ. ಜನರು ಪೊಲೀಸರನ್ನು ನಂಬಬೇಕೇ ಹೊರತು ಭಯಪಡಬಾರದು. ಇಂದು ನೀವು ಮಾಡಿದ ಅನ್ಯಾಯ ಒಬ್ಬ ಹುಡುಗಿಗೆ ಮಾತ್ರವಲ್ಲ, ಇಡೀ ವ್ಯವಸ್ಥೆಯ ನಂಬಿಕೆಗೆ ದ್ರೋಹ ಅನ್ನುತ್ತಾ ಇನ್ಸ್ಪೆಕ್ಟರ್ ಅವರನ್ನು ಅಮಾನತುಗೊಳಿಸಿದರು. ಪೊಲೀಸ್ ಠಾಣೆಯಿಂದ ಇನ್ಸ್ಪೆಕ್ಟರ್ ಹೆಸರನ್ನು ತೆಗೆದುಹಾಕಲಾಗುತ್ತದೆ. ಸಂಗೀತ ತನ್ನ ತಂದೆ ಮತ್ತು ಚಿಕ್ಕಪ್ಪನೊಂದಿಗೆ ಪೊಲೀಸ್ ಠಾಣೆಯಿಂದ ಮನೆಗೆ ಹೋಗುತ್ತಾಳೆ. ಮರುದಿನ ಬೆಳಿಗ್ಗೆ ಎಸ್ಪಿ ಸಾಹೇಬರು ಸಂಗೀತ ಮತ್ತು ಆಕೆಯ ಕುಟುಂಬ ಸದಸ್ಯರಿಗೆ ಮತ್ತೆ ಫೋನ್ ಮಾಡುತ್ತಾರೆ. ಸಂಗೀತ ತನ್ನ ತಂದೆ ಮತ್ತು ಚಿಕ್ಕಪ್ಪನೊಂದಿಗೆ ಸ್ವಲ್ಪ ಭಯದಲ್ಲೇ ಪೊಲೀಸ್ ಠಾಣೆಗೆ ಬಂದು ಎಸ್ಪಿ ಸಾಹೇಬರ ಮುಂದೆ ನಿಲ್ಲುತ್ತಾರೆ. ಎಸ್ಪಿ ಸಾಹೇಬರು ಅವರನ್ನು ನೋಡುತ್ತಾ, ಈಗ ಇನ್ನೊಂದು ಕೆಲಸ ಬಾಕಿ ಇದೆ. ನಿಮ್ಮ ಮಗಳನ್ನು ಸುಳ್ಳು ಪ್ರಕರಣದಲ್ಲಿ ಸಿಲುಕಿಸಿದ ಹುಡುಗನ ತಂದೆ ರಾಜಕಾರಣಿಯ ಮೇಲೆ ನಾವು ಮಾನನಷ್ಟ ಮೊಕದ್ದಮೆ ಹೂಡಬೇಕಾಗಿದೆ ಅಂದರು. ಸಂಗೀತಳ ತಂದೆ ಸ್ವಲ್ಪ ಭಯದಿಂದ, ಅಯ್ಯ, ನಾವು ಬಡವರು, ಅಂತ ದೊಡ್ಡ ವ್ಯಕ್ತಿಗಳೊಂದಿಗೆ ನಾವು ಹೇಗೆ ಜಗಳವಾಡಲು ಸಾಧ್ಯ? ಅವರು ಮತ್ತೆ ನನಗೇನಾದರೂ ಮಾಡಿದರೆ ಎಂದು ಕೇಳುತ್ತಾರೆ. ಎಸ್ಪಿ ಸಾಹೇಬರು ಅವರಿಗೆ ಧೈರ್ಯ ತುಂಬುತ್ತಾ, ನೀವು ಭಯಪಡುವ ಅಗತ್ಯವಿಲ್ಲ, ನಿಮಗೆ ಯಾವುದೇ ತೊಂದರೆ ಆಗದಂತೆ ನಾವು ನೋಡಿಕೊಳ್ಳುತ್ತೇವೆ. ಕಾನೂನಿನ ಮುಂದೆ ಎಲ್ಲರೂ ಒಂದೇ, ನೀವು ಇವತ್ತು ಮೌನವಾಗಿದ್ದರೆ ನಾಳೆ ಇನ್ನೊಬ್ಬ ಸಂಗೀತ ಸಿಕ್ಕಿ ಹಾಕಿಕೊಳ್ಳುತ್ತಾಳೆ ಎಂದು ಹೇಳಿದರು. ಆಗ ಸಂಗೀತ ತನ್ನ ತಂದೆಯ ಕೈ ಹಿಡಿದು ಧೈರ್ಯದಿಂದ, ಅಪ್ಪಾಜಿ, ನಾವು ಅವರ ಮೇಲೆ ಕೇಸ್ ಹಾಕೋಣ, ನನಗಾದ ಅನ್ಯಾಯ ಇನ್ನಾರಿಗೂ ಆಗಬಾರದು ಅಂದಳು. ಆಗ ಮಂತ್ರಿ ಮಗನ ಮೇಲೆ ಪ್ರಕರಣ ದಾಖಲಾಗುತ್ತದೆ. ನ್ಯಾಯಾಲಯ ಇದನ್ನು ಗಂಭೀರ ವಿಷಯವೆಂದು ಪರಿಗಣಿಸುತ್ತದೆ. ತನಿಖೆಯಲ್ಲಿ ಕಾರಿನಿಂದ ಯಾವುದೇ ಆಭರಣ ಕಳ್ಳತನವಾಗಿಲ್ಲ ಎಂದು ಸಾಬೀತಾಗುತ್ತದೆ. ಎಲ್ಲಾ ಆರೋಪಗಳು ಕಟ್ಟುಕತೆ ಎಂದು ಭಾವಿಸಿದ ನ್ಯಾಯಾಲಯವು ಸಂಗೀತವನ್ನು ನಿರ್ದೋಷಿ ಎಂದು ಘೋಷಿಸುತ್ತದೆ. ಮಂತ್ರಿ ಮಗನಿಗೆ ಹತ್ತು ತಿಂಗಳ ಕಾರಾಗೃಹ ಸಜೆ ಆಗುತ್ತದೆ. ಈ ವಿಷಯವು ಮಾಧ್ಯಮಗಳಲ್ಲಿ ವ್ಯಾಪಕವಾಗಿ ಪ್ರಸಾರವಾಗಿ ಒಬ್ಬ ಪ್ರಾಮಾಣಿಕ ಎಸ್ಪಿ ಬಡವನ ಮಗಳಿಗೆ ನ್ಯಾಯ ಒದಗಿಸಿದರು ಎಂದು ಹೆಮ್ಮೆಪಡುತ್ತಾರೆ. ಈಗ ಸಂಗೀತ ಮತ್ತೆ ಅದೇ ಮಾಲ್ನಲ್ಲಿ ಪಾರ್ಕಿಂಗ್ ಸ್ಥಳದಲ್ಲಿ ಕೆಲಸ ಮಾಡುತ್ತಿದ್ದಾಳೆ. ಆದರೆ ಈ ಬಾರಿ ಜನರು ಅವಳನ್ನು ಗೌರವದಿಂದ ನೋಡುತ್ತಾರೆ. ಏಕೆಂದರೆ ಸಂಗೀತ ಈಗ ಕೇವಲ ಬಡ ಹುಡುಗಿಯಲ್ಲ, ವ್ಯವಸ್ಥೆಯ ಜೊತೆ ಹೋರಾಡಿದ ದಿಟ್ಟ ಮಹಿಳೆಯಾಗಿ ಹಲವಾರು ಹೆಣ್ಣು ಮಕ್ಕಳಿಗೆ ಉದಾಹರಣೆಯಾಗಿದ್ದಾಳೆ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ ಎಂದು ಕೇಳುತ್ತಾ ವಂದನೆಗಳು.